ாாசே அ அம்பேட்கர் பாவச்சித்திரே அவமான கிடிக்காடி பாபா சாஹேப் அம்பேட் பாவச்சித்திரே அவமான கிடிக்காடி

ನಿಲ್ಜಿ ಗ್ರಾಮದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದೂರ ಮೂವತ್ನಾಲ್ಕನೇ ಜಯಂತಿ ನಿಮಿತ್ತವಾಗಿ ಹಾಗೂ ಗ್ರಾಮ ಗ್ರಾಮದ ದೇವತೆಯಾದ ದುರ್ಗಾ ಮಾತಾ ಅವರ ಜಾತ್ರೆ ನಿಮಿತ್ತವಾಗಿ ಆವರಿಸಿರುವಂಥ ಈ ಒಂದು ಬ್ಯಾನರ್ಗಳನ್ನು ಊರಿನ ಎಲ್ಲ ದಲಿತ ಬಾಂಧವರು ಸೇರಿಕೊಂಡು ಒಂದು ಊರಿನ ವಿಷಯವನ್ನು ಎಲ್ಲ ಜನಕ್ಕೆ ಹೇಳಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿ ಪ್ರತಿ ವರ್ಷ ಮಾಡ್ಕೊತ ಬರ್ತಿದ್ದಾರೆ ಅದೇ ರೀತಿಯಾಗಿ ಜಯಂತಿ ಮುಗಿದ ಕೂಡಲೇ ಊರ ಒಂದು ಜಾತ್ರೆ ಇರ್ತದೆ ಆ ಒಳಗೆ ಇಂಥ ಎಲ್ಲ ಅತಿ ವಿಜೃಂಭಣೆಯಿಂದ ಬ್ಯಾನರ್ಗಳನ್ನ ಹಾಕಿ ಯುವಕರು ಇಳುವಳಿಕೆ ಇದ್ದವರು ಎಲ್ಲರೂ ಆಗಿ ಊರು ಜಾತ್ರೆ ಹೇಳಿ ಒಂದು ಅಭಿಪ್ರಾಯಪಟ್ಟಿದ್ದಾರೆ ಆ ಒಂದು ಅಭಿಪ್ರಾಯಕ್ಕೆ ಏನು ಮಾಡಿದಾರಪ್ಪ ಅಂದ್ರೆ ಈ ಊರಿನ ಕಿಡಿಗೇಡಿಗಳು ಯುವಕರು ಬೆಳೆಯುವುದನ್ನು ಕಣ್ಣಾರಿ ಆಗದ ಕೈಲಿ ತಮ್ಮ ಏನು ಆಗದ ಮಧ್ಯರಾತ್ರಿ ಬಂದು ಸಗಣಿಯನ್ನು ಬರ್ಚಿದಾರ ಇದು ದುಃಖಗೇಡ ಸಂಗತಿ ನಿರ್ಜಿ ಗ್ರಾಮದಾಗ ಇಂಥದ್ದು ಆಗಬಾರ್ದು ಮಾನ್ಯ ನಮ್ಮ ಶಾಸಕರಾದಂಥ ಮಹೇಂದ್ರಣ್ಣ ತಮ್ಮನವರು ಸರ್ ಈ ಕಡೆ ಒಂದು ಸ್ವಲ್ಪ ನಿಮ್ಮದು ಒಂದು ಸ್ವಲ್ಪ ಗಮನ ಇರಬೇಕಂತ ಹೇಳಿ ನಾವೊಂದು ಈ ಒಂದು ಸಂಘಟನೆ ಮುಖಾಂತರ ನಿಮಗೆ ದಯವಿಟ್ಟು ಕೈ ಮುಗಿದು ಕೇಳ್ಕೊಳ್ತಾ ಇದ್ದೀವಿ ದಲಿತ ಬಾಂಧವರು ಕೋಟಿಗಾಗಿ ನೋಟಿಗಾಗಿ ಅಷ್ಟೇ ಅಲ್ಲ ನಮ್ಮ ಜನಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ಚಿಂತನೆಗಳನ್ನು ಕೊಟ್ಟಿದ್ದಾರೆ ಅದನ್ನ ಶಿಕ್ಷಣವನ್ನು ಪಡ್ಕೊಂಡು ನಾವು ಏನಾಗಬೇಕಪ್ಪ ಅಂದ್ರೆ ಜಾಗರೂಕರಾಗಿ ಇಂಥ ಕ್ರೀಡೆಗಳ ವಿರುದ್ಧ ಕಾನೂನು ಕ್ರಮದಡಿ ಒಳಗೆ ಶಿಕ್ಷೆ ಅವರಿಗೆ ನಾವು ಹೋರಾಟ ಮಾಡ್ತೀವಿ ಅಂತ ಹೇಳಿ ಇವತ್ತಿನ ದಿವಸ ನಾವು ನಿರ್ಸಿಗ್ರಾಮದಾಗ ಮಾತಾಡ